ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಐ ಟಿ ಬಿ ಟಿ ಸಚಿವ ಮತ್ತು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ರವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವ ಕಿಡಿಗೇಡಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಕೋಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿ ರಾಜ್ಯ ಸಮಿತಿ ಆಗ್ರಹಿಸಲಾಗಿದೆ. ಇತ್ತೀಚೆಗೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಚಟುವಟಿಕೆಗಳಿಗೆ ಸರ್ಕಾರಿ ಮತ್ತು ಅನುದಾನಿತ ಶಾಲಾ ಕಾಲೇಜುಗಳ ಮೈದಾನಗಳಲ್ಲಿ ಮತ್ತು ಸರ್ಕಾರ ಸ್ಥಳಗಳಲ್ಲಿ ಈ ಸಂಘ ಯಾವುದೇ ಚಟುವಟಿಕೆಗಳಿಗೆ ಈ ಸ್ಥಳಗಳಲ್ಲಿ ನಿರ್ಬಂಧ ಹೇರಿರುವಂತೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಪತ್ರ ಬರೆದ ಹಿನ್ನೆಲೆಯಲ್ಲಿ ಕೆಲವು ಕಿಡಿಗೇಡಿಗಳು ದೂರವಾಣಿ ಮೂಲಕ ಕರೆ ಮಾಡಿ ಬೆದರಿಕೆ ಹಾಕಿದಲ್ಲದೆ ವೈಯಕ್ತಿಕವಾಗಿ ನಿಂದನೆ ಮಾಡಿರುವುದನ್ನ ಪತ್ತೆ ಹಚ್ಚಿ ಕ್ರಮ ಕೈಗೊಳ್ಳಬೇಕು ಅಂತ ಆಕ್ರೋಶ ವ್ಯಕ್ತಪಡಿಸಲಾಗಿದೆ.
ತಮ್ಮ ಮೂಲಕ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ್ದೇವೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ I T B T ಸಚಿವರು, ಕಲಬುರಗಿ ಉಸ್ತುವಾರಿ ಸಚಿವರಾಗಿರುವಂಥ ಪ್ರಿಯಾಂಕಾ ಖರ್ಗೆಜಿಯವರಿಗೆ ಇವತ್ತು ಏನು ಫೋನ್ ಕರೆ ಮಾಡುವ ಮೂಲಕ ಅವರಿಗೆ ಬೆದರಿಕೆಯನ್ನ ಹಾಕ್ತಾ ಇದೆ, ಅವರಿಗೆ ಜೀವ ಬೆದರಿಕೆ ಮತ್ತು ವೈಯಕ್ತಿಕವಾಗಿ ನಿಂದನೆಯನ್ನ ಮಾಡಲಾಗ್ತಾ ಇದೆ ಅನ್ನೋದನ್ನ ಖಂಡಿಸಿ ಇವತ್ತು ನಾವು ಈ ಒಂದು ಪತ್ರಿಕಾ ಹೇಳಿಕೆಯನ್ನ ಕೊಡ್ತಾ ಇದ್ದೇವೆ. ಈ ರಾಜ್ಯದಲ್ಲಿ ನಿರಂತರವಾಗಿ ನ್ಯಾಯದ ಪರವಾಗಿ, ಸಂವಿಧಾನಬದ್ಧವಾಗಿ, ಬಡವರ ಪರವಾಗಿ, ರಾಜ್ಯದಲ್ಲಿರುವಂಥ ಎಲ್ಲ ಯುವ ಸಮುದಾಯ ವಿದ್ಯಾರ್ಥಿಗಳ ಪರವಾಗಿ, ದೇಶದಲ್ಲಿ ನಡೀತಾ ಇರುವಂಥ ಭ್ರಷ್ಟಾಚಾರದ ವಿರುದ್ಧ ಸತತ ಹೋರಾಟ ಮಾಡುವ ಮೂಲಕ ಇವತ್ತು ಈ ರಾಜ್ಯ ಅಷ್ಟೇ ಅಲ್ಲದೆ ದೇಶದಲ್ಲಿ ಕೂಡ ಹೆಸರುವಾಸಿಯಾಗಿರುವಂಥ ಪ್ರಿಯಾಂಕ ಖರ್ಗೆಜಿಯವರು ಕಳೆದ ಕೆಲವು ದಿನಗಳ ಹಿಂದೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇದೆ, ಈ ಸಂಘ ಇವತ್ತು ಸರ್ಕಾರಿ ಶಾಲೆಗಳ ಆವರಣ, ಇವತ್ತು ಅನುದಾನಿತ ಸರ್ಕಾರಿ ಶಾಲೆಗಳ ಆವರಣ, ಇವತ್ತು ಸರ್ಕಾರಿಯ ಸ್ಥಳಗಳಲ್ಲಿ, ಕಚೇರಿಯ ಸ್ಥಳಗಳಿರ್ಬೋದು, ಇಂಥ ಒಂದು ಸ್ಥಳಗಳಲ್ಲಿ ಇವರು ಸಂಘದ ಚಟುವಟಿಕೆಗಳನ್ನು ನಡೆಸ್ತಾ ಇದ್ದಾರೆ. ಅಲ್ಲೆಲ್ಲ ಸರ್ಕಾರವನ್ನು ನಿರ್ಬಂಧನೆ ಹೇರಬೇಕು ಅಂತ ತಿಳ್ಕೊಂಡು ಒಂದು ಪತ್ರ ಬರೆದಿದ್ದಾರೆ. ಇವತ್ತೇನು ಈ ಪತ್ರ ಬರೆದಿದ್ದಾರೆ, ಅದನ್ನು ನಿರ್ಬಂಧನೆ ಹೇರುವುದು ಸರ್ಕಾರದ ಕೆಲಸ. ಸರ್ಕಾರ ಏನು ನಿರ್ಧಾರ ತಗೋತದೆ ಅನ್ನೋದು ಸರ್ಕಾರಕ್ಕೆ ಬಿಟ್ಟ ವಿಷಯ. ಇವರು ಪತ್ರ ಬರೆದಿದ್ದ ಅಷ್ಟಕ್ಕೆ ಇವತ್ತು ಅನೇಕ ಬೆದರಿಕೆ ಕರೆಗಳನ್ನು ಹಾಕ್ತಾ ಇರೋದು, ಅನೇಕ ಅವರಿಗೆ ಜೀವ ಭಯಗಳನ್ನು ಹಾಕ್ತಾ ಇರುವುದು ಇದೊಂದು ಖಂಡನೀಯ ವಿಷಯವಾಗಿದೆ. ಇವತ್ತು ಭಾರತ ಪ್ರಜಾಪ್ರಭುತ್ವದ ದೇಶ, ಈ ಒಂದು ಪ್ರಜಾಪ್ರಭುತ್ವದ ಅಡಿಯಲ್ಲಿ ಎಲ್ಲರಿಗೂ ಪ್ರಶ್ನೆ ಮಾಡುವಂಥ ಒಂದು ಹಕ್ಕಿದೆ. ಎಲ್ಲರಿಗೂ ಇವತ್ತು ಕಾನೂನಿನ ಅಡಿಯಲ್ಲಿ ಕೆಲಸ ಮಾಡಬೇಕಂತ ತಿಳ್ಕೊಂಡು ಎಲ್ಲರೂ ಪ್ರಶ್ನೆ ಮಾಡುವಂಥ ಹಕ್ಕಿದೆ. ಆದರೂ ಕೂಡ ಇವತ್ತು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಇವತ್ತು ಯಾರು ನ್ಯಾಯ ಪರವಾಗಿ ಕೆಲಸ ಮಾಡ್ತಾರೆ, ಯಾರು ನ್ಯಾಯದ ಪರವಾಗಿ ಹೋರಾಟ ಮಾಡ್ತಾರೆ, ಯಾರು ಸಂವಿಧಾನದ ಪರವಾಗಿ ಹೋರಾಟ ಮಾಡ್ತಾರೆ, ಅಂಥವ್ರನ್ನ ಹತ್ತಿಕ್ಕುವ ಕೆಲಸ ನಡೀತಾ ಇದೆ. ಇದನ್ನು ನಾವು ಖಂಡಿಸ್ತೇವೆ. ಇವತ್ತು ಕರ್ನಾಟಕ ರಾಜ್ಯದ ಒಬ್ಬ ಪ್ರಭಾವಿ ಮಂತ್ರಿ ಅಂಥವರಿಗೆ ಜೀವ ಬೆದರಿಕೆ ಹಾಕುವುದು, ವೈಯಕ್ತಿಕವಾಗಿ ಅಲ್ ಅಶ್ಲೀಲ ಶಬ್ದಗಳಿಂದ ನಿಂದನೆ ಮಾಡುವುದು ನೋಡಿದ್ರೆ ಇವತ್ತು ಸಾಮಾನ್ಯ ಜನರು ಯಾರು ಧ್ವನಿ ಎತ್ತಬಾರ್ದು ಅನ್ನುವಂಥ ಒಂದು ಇವತ್ತು ರಾಜ್ಯ ಸಚಿವರಿಗೆ ಈ ಪರಿಸ್ಥಿತಿ ಅದಂದ್ರೆ ಸಾಮಾನ್ಯ ಜನರ ಪರಿಸ್ಥಿತಿ ಅಧೋಗತಿಗೆ ಹೋಗ್ತದೆ. ಇದು ಸರಿಯಲ್ಲ. ಇದು ಸಂಬಂಧಪಟ್ಟಂಥ ಸಂಘದವರು ಅವರನ್ನು ಕಂಟ್ರೋಲ್ನಲ್ಲಿರಬೇಕು. ಇವತ್ತು ಇದನ್ನು ಪ್ರತಿಪಾದಿಸುವ ಬಿ ಜೆ ಪಿ ಪಕ್ಷದವರು ಕೂಡ ತಮ್ಮ ಭಾಷೆ ಯಾರು ಮಾತನಾಡ್ತಾರೋ ಹಿಡಿತಲ್ಲಿರಬೇಕು, ಕಾನೂನುಬದ್ಧವಾಗಿ ಕೆಲಸ ಮಾಡಬೇಕಂತ.
Bureau report, S S V news, Kalaburagi.